ಎಲ್ಲರಿಗೂ ನಮಸ್ಕಾರ. Parimala Sanskrutika Vahini ಗೆ ಸ್ವಾಗತ ಸುಸ್ವಾಗತ. KumaraGandarva ರು ದೇವಧರ ಸಂಗೀತ ಶಾಲೆಯಲ್ಲಿ ಸೇರಿಕೊಂಡ ಕೆಲವೇ ದಿನಗಳಲ್ಲಿ ನಕಲು ಗಾಯನವನ್ನು ಬಿಟ್ಟು ಸ್ವತಂತ್ರವಾದ ಶೈಲಿಯನ್ನು ಅಳವಡಿಸಿಕೊಂಡಿದ್ದು ಮತ್ತು ಅವರಿಗೆ ಅಲಹಾಬಾದ್ ಸಂಗೀತ ಸಮ್ಮೇಳನದಲ್ಲಿ ಸಮ್ಮೇಳನದ ಗಾಯಕ ಎಂಬ ಗೌರವ ದೊರಕಿದ್ದನ್ನು ಕಳೆದ ಸಂಚಿಕೆಯ ಕುಮಾರಗಂಧರ್ವರ Swara Yana ದಲ್ಲಿ ನೀವೆಲ್ಲ ತಿಳಿದುಕೊಂಡಿದ್ದೀರಿ. ಅವರ ಸಂಗೀತಯಾನವನ್ನು ಮುಂದುವರಿಸುತ್ತಾ ಅವರ ಜೀವನದ ಮತ್ತಷ್ಟು ರೋಚಕ ಸಂಗತಿಗಳನ್ನು ಇದೀಗ ನಿಮ್ಮ ಮುಂದೆ ತೆರೆದಿಡುತ್ತಿದ್ದೇವೆ. ಕುಮಾರರು ದಿನಗಳೆದಂತೆ ತಮ್ಮ ಜೀವನದ ಸಾಧನೆಯಲ್ಲಿ ಗಟ್ಟಿಯಾದ ಹೆಜ್ಜೆಗಳನ್ನು ಇಡುತ್ತಾ ದೇವಧರ ಮಾಸ್ತರರಲ್ಲಿ ಸಂಗೀತದ ಶಿಕ್ಷಣವನ್ನು ಪಡೆಯತೊಡಗಿದರು. ಅವರು ಒಂದು ಹಂತಕ್ಕೆ ತಲುಪಿದ ಮೇಲೆ ದೇವಧರ ಮಾಸ್ತರರು ಸ್ಕೂಲ್ ಆಫ್ Indian music ನಲ್ಲಿ ಒಂದು ಹೊಸ ಜವಾಬ್ದಾರಿಯನ್ನು ಅವರಿಗೆ ನೀಡಿದರು. ಅದೇನು ಅಂತಂದ್ರೆ, ತಮಗಿಂತ ಕಿರಿಯರಾದ ವಿದ್ಯಾರ್ಥಿಗಳಿಗೆ ಸಂಗೀತದ ಶಿಕ್ಷಣವನ್ನು ನೀಡುವ ಜವಾಬ್ದಾರಿ ಕುಮಾರರದಾಯಿತು. ಹಾಗೆ ಅವರು ಕಲಿಯುತ್ತಿರುವಾಗಲೇ ಗುರುಸ್ಥಾನವನ್ನು ವಹಿಸಿಕೊಂಡರು. ದೇವಧರ ಮಾಸ್ತರರು ಅದಕ್ಕಾಗಿ ಗೌರವಧನವನ್ನೂ ಗೊತ್ತು ಮಾಡಿದರು ಮತ್ತು ಅವರ ಲೆಕ್ಕವನ್ನು ವ್ಯವಸ್ಥಿತವಾಗಿ ನಿರ್ವಹಿಸುವಂತೆ ಶಾಲೆಯ ವ್ಯವಸ್ಥಾಪಕರಿಗೂ ತಿಳಿಸಿದರು. ಹೀಗಾಗಿ ವಿದ್ಯಾರ್ಥಿ ದೆಸೆಯಲ್ಲಿರುವಾಗಲೇ ಕುಮಾರರಿಗೆ ಆದಾಯವೂ ಪ್ರಾರಂಭವಾಯಿತು. ಇದು ಕೆಲವು ವರ್ಷಗಳ ಕಾಲ ಮುಂದುವರೆಯಿತು. ಹೀಗೆ ಕುಮಾರರು ತಮಗಿಂತ ಕಿರಿಯ ವಿದ್ಯಾರ್ಥಿಗಳಿಗೆ ಸಂಗೀತ ಹೇಳುತ್ತಿರುವಾಗಲೇ ಒಂದು ವಿಚಿತ್ರವಾದ ಘಟನೆ ನಡೆಯಿತು. ಆ ಘಟನೆ ಅವರ ಜೀವನದ ಪಥವನ್ನೇ ಬದಲಿಸಿದ ಪ್ರಸಂಗ. ಈ ರೋಚಕ ಘಟನೆಯನ್ನು ನಿಮ್ಮ ಮುಂದೆ ತೆರೆದಿಡಲಿದ್ದಾರೆ ಎಂದಿನಂತೆ ನಮ್ಮ ಜೊತೆಗಿರುವ ಲೇಖಕ ಶ್ರೀ Shirish ಜೋಶಿಯವರು. ಬನ್ನಿ, ಕುಮಾರರ ಜೀವನದ Swara Yana ದಲ್ಲಿ ಇನ್ನೊಂದಿಷ್ಟು ಮುಂದೆಜ್ಜೆ ಇಡೋಣ.
Parimala Sanskrutika Vahini ಯ ಎಲ್ಲ ನೋಡುಗ ಬಂಧುಗರಿಗೆ ನನ್ನ ಹಾರ್ದಿಕ ನಮಸ್ಕಾರಗಳು. ನಾವು ಕುಮಾರ್ ಗಂಧರ್ವರ ಜೀವನದೊಳಗೆ swarayana ಮಾಡ್ತಾಯಿದ್ವಿ.
ಅವರ ಜೀವನದೊಳಗೆ ಒಂದು ಮಹತ್ವವಾಗಿರ್ತಕ್ಕಂಥ ತಿರುವು ಕೊಟ್ಟಂಥ ಒಂದು ಘಟನೆಯ ಬಗ್ಗೆ ಈ ವಾರ ನಾನು ನಿಮ್ಮ ಮುಂದೆ ಹಂಚ್ಕೊಳ್ಳೋಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಕುಮಾರ್ ಗಂಧರ್ವರು ಸ್ಕೂಲ್ ಆಫ್ Indian Music ಸೇರ್ಪಡೆಗೊಂಡ ಮೇಲೆ ಪಂಡಿತ್ ದೇವಧರ್ ಅವರು ಅವರಿಗೆ ಕೆಲವು ಜವಾಬ್ದಾರಿಗಳನ್ನು ವಹಿಸಿಕೊಟ್ರು. ಏನಂತಂದರೆ, ಕುಮಾರ್ ಗಂಧರ್ವರು ಅಲ್ಲಿ ಕಲೀಲಿಕ್ಕೆ ಶುರು ಮಾಡಿದ ಮೇಲೆ ಅವರ ಶಿಕ್ಷಣ ಒಂದು ಹಂತಕ್ಕೆ ಬಂದ ಮೇಲೆ ಕುಮಾರ್ ಗಂಧರ್ವರಿಗೆ ಅವ್ರಿಗಿಂತ ಕಿರಿಯರಾಗಿ ಯಾರು ಅಲ್ಲಿ ಸೇರ್ಪಡೆಗೊಳ್ತಾರಲ್ಲ ಅವರಿಗೆ ಸಂಗೀತ ಕಲಿಸ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಅವರಿಗೆ ವಹಿಸಿಕೊಟ್ರು. ಕುಮಾರ್ ಗಂಧರ್ವರು ಹೊಸದಾಗಿ ಬಂದ ವಿದ್ಯಾರ್ಥಿಗಳಿಗೆ ಕ್ಲಾಸ್ ತಗೊಳ್ತಾಯಿದ್ರು. ಇಂಥ ಸಂದರ್ಭದೊಳಗೆ ಒಂದು ದಿವಸ ಇವರು ಕುಮಾರ್ ಗಂಧರ್ವರು ತಮಗೆ ನಿಗದಿಪಡಿಸಿದಂಥ ಕೋಣೆಯೊಳಗೆ ರಿಯಾಜ್ ಮಾಡ್ಕೋತ ಕೂತಾಗ ಒಬ್ಬ ಮನುಷ್ಯ ಅಲ್ಲಿಗೆ ಬರ್ತಾರೆ. ಬಂದು, ನಿಮ್ಮ ಹತ್ರ ಒಂದು ವಿನಂತಿ ತೊಗೊಂಡು ಬಂದೇನಿ, ಏನಪ್ಪ ಅಂತಂದ್ರೆ ನನ್ನ ತಂಗಿಗೆ ನೀವು ಸಂಗೀತ ಶಿಕೋಣಿ ಹೇಳ್ಕೊಡ್ಬೇಕು, ಸಂಗೀತ ಕಲಿಸ್ಬೇಕು ಅಂತ ಹೇಳಿ. ಕುಮಾರ್ ಗಂಧರ್ವರು ಆ ಬಂದಿರತಕ್ಕಂಥವ್ರಿಗೆ ಒಂದು ಮಾತು ಹೇಳಿದರು, ನಿಮ್ಮ ತಂಗಿಗೆ ಸಂಗೀತ ಕಲಿಸಲಿಕ್ಕೆ ನಂದೇನೋ ಅಭ್ಯಂತರ ಇಲ್ಲ, ಆದ್ರೆ ನನ್ನ ಎರಡು ಷರತ್ತವ ಅಂತ. ಏನವು ಷರತ್ತು? ಮೊದಲನೇದು, ನೀವು ಸ್ಕೂಲ್ ಆಫ್ ಇಂಡಿಯನ್ ಮ್ಯೂಸಿಕ್ಕಿಗೆ ಏನು ಕಟ್ಟಬೇಕಾಗಿರ್ತಕ್ಕಂಥ ಫೀ ಅದಲ್ಲ, ಅದನ್ನು ನೇರವಾಗಿ ದೇವಧರ್ ಮಾಸ್ತರ್ ಕಡೆಗೇ ಕಟ್ಟಬೇಕು. ಮತ್ತು ಎರಡನೇದು, ನಿಮ್ಮ ತಂಗಿ ಸಂಗೀತ ಕಲೀಲಿಕ್ಕೆ ಇಲ್ಲೇ ಬರಬೇಕು. ಆವಾಗ ಬಂದಿರತಕ್ಕಂಥ ಮನುಷ್ಯ ಹೇಳಿದ್ರು, ಇಲ್ಲ ನೀವು ಹೆಂಗಾರು ಮಾಡಿ ನಮ್ಮ ಮನೆಗೆ ಬಂದು ನಮ್ಮ ತಂಗಿಗೆ ಸಂಗೀತ ಕಲಿಸ್ಬೇಕು ಅಂತ. ಅದಕ್ಕೆ ಕುಮಾರ್ ಗಂಧರ್ವರು ಒಪ್ಪಲಿಲ್ಲ. ಕೊನೆಗೆ ಆ ಮನುಷ್ಯ ಇವ್ರ ಕಡೆ ಸಂಗೀತ ಕಲೀಲಿಕ್ಕೆ ತಮ್ಮ ತಂಗಿಯನ್ನು ಸ್ಕೂಲ್ ಆಫ್ ಇಂಡಿಯನ್ ಮ್ಯೂಸಿಕ್ಕಿಗೆ ಕಳಿಸ್ಲಿಕ್ಕೆ ಒಪ್ಕೊಂಡ. ಹಿಂಗೆ ಆ ಗಾಯಕಿಯೊಂದಿಗೆ ಕುಮಾರ ಗಂಧರ್ವರ ನಂಟು ಬೆಳೀತು. ಹಂಗೆ ನಮ್ಮ ತಂಗಿಗೆ ಸಂಗೀತ ಕಲಿಸ್ರಿ ಅಂತ ಕೇಳ್ಕೊಂಡು ಬಂದಂಥ ಮನುಷ್ಯ ದತ್ತೋಪಂತ್ ಕಂಸ್ ಅನ್ನುವಂಥವ್ರು. ಸಂಗೀತ ಕಲೀಲಿಕ್ಕೆ ಬಂದಿರತಕ್ಕಂಥ ಆ ತರುಣಿ ಭಾನುಮತಿ ಕಂಸ್ ಅನ್ನೋರು. ಇವರು ಇವ್ರ ತಂದೆ ಭಾಳ ಸಂಗೀತದ ಬಗ್ಗೆ ಆಸಕ್ತಿ ಉಳ್ಳವರಾಗಿದ್ದರು. ತಮ್ಮ ಮಕ್ಕಳಿಗೆ ಸಂಗೀತ ಬರಬೇಕು, ಸಂಗೀತ ಕಲಿಸ್ಬೇಕು ಅನ್ನುವಂಥ ಕಾರಣಕ್ಕಾಗಿ ಅವರು ಮಕ್ಕಳಿಗೆ ಎಲ್ಲ ರೀತಿಯ ಅನುಕೂಲ ಮಾಡಿಕೊಡ್ತಕ್ಕಂಥ ಒಬ್ಬ ಸುಸಂಸ್ಕೃತ ತಂದೆಯಾಗಿ ಆ ಕಾಲದೊಳಗೆ ಬೇರೆಯವ್ರಿಗೆಲ್ಲ ಮಾದರಿ ಆಗುವಂಥ ಒಂದು ಒಬ್ಬ ತಂದೆಯಾಗಿ ಅವ್ರು ಕಾಣಿಸ್ತಾರೆ.
ಈ ರೀತಿಯಾಗಿ ಪ್ರಾರಂಭವಾಗಿರ್ತಕ್ಕಂಥ ಭಾನುಮತಿ ಕಂಸ್ ಮತ್ತು ಕುಮಾರ ಗಂಧರ್ವರ ನಂಟು ಕ್ರಮೇಣ ಅವರಿಬ್ಬರನ್ನು ಹತ್ತಿರ ತರಲಿಕ್ಕೆ ಶುರು ಮಾಡಿತು. ಒಂದಷ್ಟು ದಿನಗಳಾದಮೇಲೆ ಅವರಿಬ್ಬರು ಪರಸ್ಪರ ಪ್ರೀತಿಸಲಿಕ್ಕೆ ಪ್ರಾರಂಭ ಮಾಡಿದರು. ಈ ಕುಮಾರ ಗಂಧರ್ವರ ಹುಟ್ಟೂರು ಸುಳೆಭಾವಿ ಅಂತ ನಾನು ಹೇಳಿದ್ದೆ. ಅಲ್ಲಿ ಮಲ್ಲೇಶಪ್ಪ ಅನ್ಗೋಳ ಅವರ ಮನೆಯೊಳಗೆ ಅವರು ಗ್ರಾಮಫೋನ್ ಕೇಳಿ ತಮ್ಮ ಸಂಗೀತವನ್ನು ಬೆಳೆಸ್ಕೊಂಡಿದ್ರು ಅನ್ನುವಂಥ ಮಾತನ್ನು ನಾನು ಹೇಳಿದೆ. ಈ ಮಲ್ಲೇಶಪ್ಪ ಅನ್ಗೋಳವರ ಚಿರಂಜೀವಿ ಉಳ್ವೀಶ್ ಅನ್ಗೋಳವರು, ಅವರು ಕರ್ನಾಟಕ ಸರ್ಕಾರದ ನೀರಾವರಿ ಇಲಾಖೆಯೊಳಗೆ ಚೀಫ್ ಇಂಜಿನಿಯರ್ ಅಂಥೇಳಿ ರಿಟೈರ್ಡ್ ಆಗಿದ್ದರು. ಇವರು ಕುಮಾರ್ ಗಂಧರ್ವರ ಕ್ಲಾಸ್ಮೇಟ್. ಇಬ್ಬರು ಒಟ್ಟಿಗೆ ಓದ್ತಾಯಿದ್ರು ಆವಾಗಿನ ಕಾಲಕ್ಕೆ. ಹೀಗಾಗಿ ಅವರಿಬ್ಬರ ನಡುವೆ ಬಹಳ ಆತ್ಮೀಯವಾಗಿರ್ತಕ್ಕಂಥ ನಂಟಿತ್ತು. ಅವರು ಕುಮಾರ್ ಗಂಧರ್ವರು ಒಂದು ಸರಿ ಬೆಳಗಾವಿಗೆ ಬಂದಾಗ ಅವ್ರನ್ನ ಶಾಪುರಕ್ಕೆ ಅವರು ಇಳ್ಕೊಳ್ತಾ ಇದ್ದರು ಕುಮಾರ್ ಗಂಧರ್ವರು. ಯಾಕಂದರೆ ಅವರ ಸಂಬಂಧಿಕರ ಮನೆಗಳೆಲ್ಲ ಶಾಪುರ ಒಳಗನೆ ಇದ್ದು. ಒಮ್ಮೆ ಕುಮಾರ್ ಗಂಧರ್ವರು ಬೆಳಗಾವಿಗೆ ಬಂದಾಗ ಅನ್ಗೋಳ ಸಾಹೇಬರು ಅವ್ರನ್ನ ಭೇಟಿಯಾಗಿ ಸ್ವಲ್ಪ ವಾಕಿಂಗ್ ಹೋಗಿ ಬರೋಣ ನಡಿ ಅಂಥೇಳಿ ಅವ್ರನ್ನ ಕರ್ಕೊಂಡು ಬರ್ತಾರೆ ಫಸ್ಟ್ ಗೇಟ್ ಕಡೆ. ಆವಾಗ ಅನ್ಗೋಳ ಸಾಹೇಬರು ಕುಮಾರ್ ಗಂಧರ್ವರನ್ನ ಕೇಳಿದ್ರಂತೆ, ಏನಪ್ಪ ನಿನ್ನ ಲಕ್ಷಣ ನೋಡಿದ್ರೆ ನೀ ಏನು ಈ ಕಡೆ ಹುಡುಗಿನ ಮದುವೆ ಆಗೋಂಗೆ ಕಾಣೋದಿಲ್ಲಲ್ಲ ಅಂತ. ಅದಕ್ಕೆ ಕುಮಾರ್ ಗಂಧರ್ವರು ಅವ್ರಿಗೆ ಕೇಳಿದ್ರಂತೆ, ನಿನ್ನ ಮನುಷ್ಯನಾಗ ಯಾಕೆ ಈ ಪ್ರಶ್ನೆ ಬಂತು ಅಂತ. ಇದರ ಅರ್ಥ ಮತ್ತೆ ಬಿಡಿಸಿ ಹೇಳಬೇಕಾಗಿಲ್ಲ. ಆಗಲೇ ಅವರು ಭಾನುಮತಿ ಅವ್ರನ್ನ ಪ್ರೀತಿ ಮಾಡ್ತಾಯಿದ್ರು ಮತ್ತು ಅವರಿಬ್ಬರ ಪ್ರೀತಿಯ ವಿಷಯ ಸೂಕ್ಷ್ಮವಾಗಿ ಅನ್ಗೋಳ ಸಾಹೇಬರಿಗೆ ಗೊತ್ತಾಗಿತ್ತು ಅಂತ ಅನ್ನಿಸ್ತದೆ. ಕೊನೆಗೂ ಅನ್ಗೋಳ ಸಾಹೇಬರು ಏನು ಊಹೆ ಮಾಡಿದರು ಅದು ಖರೆ ಆಯಿತು. ಏಪ್ರಿಲ್ ಇಪ್ಪತ್ತ್ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೇಳು ಕುಮಾರ್ ಗಂಧರ್ವರು ಮತ್ತು ಭಾನುಮತಿ ಕಂಸ್ ಮದುವೆ ಆದರು. ಮುಂಬೈಯ ಚರ್ನಿ ರೋಡ್ನೊಳಗಿರುವಂಥ ಸರ್ಕಾರಿ ಕಚೇರಿಯೊಳಗೆ ಅವರಿಬ್ಬರ ವಿವಾಹ ನೋಂದಾಯಿತು. ಅಂದರೆ ಅವರಿಬ್ಬರು ರಿಜಿಸ್ಟರ್ಡ್ ಮ್ಯಾರೇಜ್ ಆದರು. ರಿಜಿಸ್ಟರ್ಡ್ ಮ್ಯಾರೇಜ್ ಯಾಕಾದರು ಅನ್ನುವಂಥ ಪ್ರಶ್ನೆ ಬರ್ತದೆ. ಈ ಬಗ್ಗೆ ಅಂದರೆ ಈ ವಿವಾಹದ ಬಗ್ಗೆ ದೇವಧರ ಮಾಸ್ತರರಿಗೆ ಒಪ್ಪಿಗಿರಲಿಲ್ಲ.
ಅವರು ಭಾನುಮತಿ ಕಂಸನ ನೀನು ಮದುವೆ ಆಗಬೇಡ ಅಂತಲೇ ಭಾಳ ಸ್ಪಷ್ಟಾಗಿ ಕುಮಾರ ಗಂಧರ್ವರಿಗೆ ಹೇಳಿದರು ಅಂಥೇಳಿ ಅನೇಕ ಜನ ಬರೀತಾರೆ. ಆಮೇಲೆ ಅನಗೋಳ ಸಾಹೇಬರು ಅವ್ರಿಗೆ ಅದನ್ನು ಹೇಳಿದರು. ಯಾಕಂತಂದರೆ ಈ ಅನಗೋಳ ಸಾಹೇಬರು ಒಂದ್ಸರಿ ಸರ್ಕಾರಿ ಕೆಲಸದ ನಿಮಿತ್ತವಾಗಿ ದೆಹಲಿಗೆ ಹೋದಾಗ ಅಲ್ಲಿ ದೇಶಪಾಂಡೆ ಅನ್ನುವಂಥ ಒಬ್ಬರು ಇಂಜಿನಿಯರ್ ಭೇಟಿ ಆಗ್ತಾರೆ ಅವ್ರಿಗೆ. ಆವಾಗಿನ ಸರ್ಕಾರಿ ವ್ಯವಸ್ಥೆ ಮೇರೆಗೆ ಇಬ್ಬರು ಒಂದೇ ಖೋಲಿಯೊಳಗೆ ಇರ್ತಾರೆ, ಇಬ್ಬರು ಶೇರ್ ಮಾಡ್ಕೋತಾರೆ ಆ ರೂಮನ್ನು. ಆವಾಗ ಮಾತಾಡ್ತಾ ಕೂತಾಗ ಸಹಜವಾಗಿ ಕುಮಾರ್ ಗಂಧರ್ವರ ವಿಷಯ ಪ್ರಸ್ತಾಪ ಆಗ್ತದೆ. ಆ ಸಂದರ್ಭದೊಳಗೆ ದೇಶಪಾಂಡೆ ಅವ್ರು ಹೇಳ್ತಾರೆ, ಭಾನುಮತಿ ಕಂಸ್ ನಮ್ಮ ಕಾಲೇಜ್ನೊಳಗೆ ಓದ್ತಂತ ಓದುತ್ತಿದ್ದಂಥ ಒಬ್ಬಾಕಿ ವಿದ್ಯಾರ್ಥಿ. ಆ ಕುಮಾರ್ ಗಂಧರ್ವರಂತಹ ಸೂಕ್ಷ್ಮ ಮನುಷ್ಯ ಆ ಭಾನುಮತಿನ ಮದುವೆ ಆಗೋದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋ ಪ್ರಶ್ನೆ ನನಗೂ ಅದ ಅನ್ನುವಂಥ ಮಾತನ್ನು ದೇಶಪಾಂಡೆ ಅವರು ಆವಾಗ ಅನಗೋಳ ಸಾಹೇಬ್ರಿಗೆ ಹೇಳಿದರು. ಹಾಗಾಗಿ ಅನಗೋಳ ಸಾಹೇಬರು ಈ ಮದುವೆಯನ್ನು ವಿರೋಧ ಮಾಡಿದರು ಅನ್ನೋ ವಿಷಯವನ್ನು ಅನಗೋಳ ಸಾಹೇಬರು ತಮ್ಮ ಆತ್ಮಕಥೆ ನನಗೆ ಹೊಳೆದಂತೆ ನನ್ನ ಬದುಕು ಅನ್ನುವಂಥ ಪುಸ್ತಕದೊಳಗೆ ದಾಖಲು ಮಾಡ್ತಾರೆ. ಕುಮಾರ್ ಗಂಧರ್ವರು ಏಪ್ರಿಲ್ ಇಪ್ಪತ್ತ್ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೇಳರಂದು ಭಾನುಮತಿ ಕಂಸ್ ಅವರನ್ನು ಮದುವೆಯಾದರು. ಆ ದಿನವನ್ನು ಅವರು ಬಹಳ ಅವಿಸ್ಮರಣೀಯವಾಗಿ ಮಾಡಿಕೊಂಡ್ರು. ಬಹಳ ಅಪರೂಪದ ಕೆಲವು ಘಟನೆಗಳು ಆ ದಿನ ನಡೆದು. ಅವರು ರಿಜಿಸ್ಟರ್ಡ್ ಮ್ಯಾರೇಜ್ ಆದಮೇಲೆ ಚರ್ನಿ ರೋಡ್ದಿಂದ ಸ್ಕೂಲ್ ಆಫ್ Indian Music ತನಕನೂ ಸಾರಾಟಿನ ಸಾರೋಟಿನೊಳಗೆ ಮೆರವಣಿಗೆ ಬಂದರು. ಸಾರೋಟ್ ಅಂದರೆ ಅವಾಗೆಲ್ಲ ರಾಜ ಮಹಾರಾಜರು ಉಪಯೋಗ ಮಾಡ್ತಕ್ಕಂಥ ಒಂದು ಕುದುರೆ ಬಂಡಿ. ಆ ಸಾರೋಟ್ನೊಳಗೆ ಚರ್ನಿ ರೋಡ್ನಿಂದ ಸ್ಕೂಲ್ ಆಫ್ Indian Music ತನಕ ಅವರು ಮೆರವಣಿಗೆ ಬಂದರು. ಇದು ಒಂದು ವಿಶೇಷತೆ ಆವತ್ತಿನ ದಿವಸದ್ದು. ಎರಡನೇದ್ದು ವಿಶೇಷತೆ ಏನಂತಂದರೆ, ಆ ಕುಮಾರ್ ಗಂಧರ್ವರು ತಮ್ಮ ಎಲ್ಲ ಗೆಳೆಯರಿಗೂ ಇಪ್ಪತ್ತೈದು ಜನ ಗೆಳೆಯರಿಗೆ ಒಂದೇ ನಮೂನೆ ಡ್ರೆಸ್ ಹೊಲಿಸಿದ್ರು. ಇದು ಇನ್ನೊಂದು ವಿಶೇಷತೆ ಆ ಮದುವೆದು. ಇವೆರಡಕ್ಕಿಂತ ಇನ್ನೂ ಹೆಚ್ಚಿನ ವಿಶೇಷತೆ ಏನಂತಂದ್ರೆ, ಅವರು ಮದುವೆ ಆದ ದಿವಸ ರಾತ್ರಿ ನಡೆದಂಥ ಸಂಗೀತ ಕಾರ್ಯಕ್ರಮ. ಆ ದಿನ ವಿಲಾಯತ್ ಖಾನರು ಮೂರು ತಾಸು ಸಂಗೀತ ಕಾರ್ಯಕ್ರಮ ಕೊಟ್ಟರು. ಆ ಮೂರು ತಾಸಿನ ಗಾಯನದೊಳಗೆ ಅವರು ಶಾದಿ ಇದಕ್ಕೆ ಸಂಬಂಧಪಟ್ಟಂಥ ಹಲವಾರು ಬಂದಿಶ್ಗಳನ್ನು ಅವತ್ತು ಹಾಡಿ ಆ ಇಡೀ ಮದುವೆಯನ್ನು ಒಂದು ಅವಿಸ್ಮರಣೀಯ ಘಟನೆಯನ್ನಾಗಿ ಮಾಡಿದರು. ಅವರಾದಮೇಲೆ ಅವತ್ತು ಗಂಗೂಬಾಯಿ ಹಾನಗಲ್ ಅವರು ಸಂಗೀತ ಕಾರ್ಯಕ್ರಮ ಮಾಡಿದರು ಮತ್ತು ಸ್ವತಃ ಕುಮಾರ್ ಗಂಧರ್ವರು ಕೂಡ ಆವತ್ತಿನ ದಿವಸ ತಮ್ಮ ಗಾಯನವನ್ನು ಪ್ರಸ್ತುತಪಡಿಸಿದರು ಅನ್ನುವಂಥದ್ದು ತಿಳಿದು ಬರ್ತದೆ. ಈ ದೇವಧರ್ ಮಾಸ್ತರವರು ಕುಮಾರ್ ಗಂಧರ್ವರ ಈ ವಿವಾಹವನ್ನು ಯಾಕೆ ವಿರೋಧ ಮಾಡಿದರು ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಎಲ್ಲರ ಮನಸ್ಸಿನೊಳಗೂ ಬರ್ತದೆ. ಯಾಕಂದರೆ ದೇವಧರ್ ಮಾಸ್ತರ್ ಒಬ್ಬರು ಸುಶಿಕ್ಷಿತ ಮನುಷ್ಯ ಆಗಿದ್ದರು. ಆಮೇಲೆ ಸಾಮಾಜಿಕ ಬದಲಾವಣೆಗಳಿಗೆ ಮುಕ್ತ ಮನಸ್ಸನ್ನು ಹೊಂದಿದಂಥವರಾಗಿದ್ದರು. ಇವೆಲ್ಲ ಕಾರಣ ಇದ್ದಾಗೂ ಕೂಡ ಅವರು ಕುಮಾರ್ ಗಂಧರ್ವರ ಈ ಮದುವೆಯನ್ನು ವಿರೋಧ ಮಾಡಲಿಕ್ಕೆ ಕಾರಣ ಏನು ಅಂದರೆ, ಕುಮಾರ್ ಗಂಧರ್ವರ ಚರಿತ್ರೆಯನ್ನು ಬರೆದಂಥ ಹಲವಾರು ಜನ ಎರಡು ಕಾರಣಗಳನ್ನು ಹೇಳ್ತಾರೆ. ದೇವಧರ್ ಮಾಸ್ತರ್ ಗಮನಿಸಿದಂತೆ ಕುಮಾರ್ ಗಂಧರ್ವರದ್ದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ಶರೀರ. ಇದಕ್ಕೆ ತದ್ವಿರುದ್ಧವಾಗಿ ಭಾನುಮತಿ ಕಂಸ್ ಅವರು ಬಹಳ ಸದೃಢ ಕಾಯವುಳ್ಳವರಾಗಿದ್ದರು ಅನ್ನುವಂಥದ್ದು ಒಂದು ಸಂಗತಿ. ಎರಡನೇದು, ಅವರಿಬ್ಬರ ನಡುವೆ ವಯಸ್ಸಿನ ಅಂತರ ಬಹಳ ಇರಲಿಲ್ಲ ಅನ್ನುವಂಥದ್ದು. ಹೀಗಾಗಿ ದೇವಧರ್ ಮಾಸ್ತರು ಇದನ್ನು ಬೇಡ ಅಂತಂದರು. ಆಮೇಲೆ ಇನ್ನೂ ಕೆಲವು ಜನ ಅಭಿಪ್ರಾಯ ಪಡು ಪಡು ಹಂಗೆ ಇದೊಂದು ಅಂತರ್ಜಾತೀಯ ವಿವಾಹ ಆಗಿತ್ತು. ಆವಾಗಿನ ಕಾಲದೊಳಗೆ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಯೊಳಗೆ ಅಂತರ್ಜಾತೀಯ ವಿವಾಹ ಇದು ಒಂದು ಸಾಮಾಜಿಕ ಕ್ರಾಂತಿನೇ ಆಗಿತ್ತು. ಹಾಗಾಗಿ ಈ ಕುಮಾರ್ ಗಂಧರ್ವರ ಈ ವಿವಾಹ ಬಹಳ ದೊಡ್ಡ ಸುದ್ದಿ ಆಯಿತು. ಕುಮಾರ್ ಗಂಧರ್ವರು ಮದುವೆ ಆಗೋಕ್ಕಿಂತ ಸ್ವಲ್ಪ ದಿನ ಮೊದಲ ದಾದರ್ದೊಳಗೊಂದು ಬಾಡಿಗೆ ಮನೆ ನೋಡಿದ್ರು. ಅಲ್ಲಿ ನವದಂಪತಿಗಳು ವಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ತಾವು ಏನು ಸಂಗೀತ ಶಿಕ್ಷಣವನ್ನು ಬೇರೆ ಕಿರಿಯ ವಿದ್ಯಾರ್ಥಿಗಳಿಗೆ ನೀಡ್ತಾಯಿದ್ರು, ಅದರಿಂದ ಬರ್ತಕ್ಕಂಥ ಫೀ ಅವರ ಕುಟುಂಬದ ಮುಖ್ಯ ಆದಾಯ ಆಗಿತ್ತು. ಇದಲ್ಲದನ ಅವರು ಅಲ್ಲಲ್ಲೇ ಅಲ್ಲಲ್ಲೇ ಸಂಗೀತ ಕಾರ್ಯಕ್ರಮಗಳನ್ನು ಮಾಡಿದಾಗ ಆ ಜನ ಏನು ಸಂಭಾವನೆ ಅಥವಾ ಬಿದಾಗೆ ಅಂತ ಕೊಡ್ತಿದ್ರಲ್ಲ, ಅದು ಕೂಡ ಕುಮಾರ್ ಗಂಧರ್ವರ ಕುಟುಂಬದ ಆದಾಯದ ಮೂಲ ಆಗಿತ್ತು ಅನ್ನುವಂಥದ್ದು. ಈ ಮದುವೆ ನಡೆದ ಮೇಲೆ ಕುಮಾರ್ ಗಂಧರ್ವರು ಬೇರೆ ಮನೆ ಮಾಡಿದ ಮೇಲೆ ದೇವಧರ್ ಮಾಸ್ತರವರು ಅವರಿಗೆ ಕೊಡಬೇಕಾಗಿರ್ತಕ್ಕಂಥ ಎಲ್ಲ ಹಣವನ್ನು ಕೊಟ್ಟರು ಅಂಥೇಳಿ ದೇವಧರ್ ಮಾಸ್ತರವರು ಬರ್ಕೋತಾರೆ. ಕುಮಾರ್ ಗಂಧರ್ವರು ಈ ಸಂಗತಿಯನ್ನು ಹೇಳ್ಕೊಳ್ತಾರೆ. ಆದರೆ ಒಂದು ನನಗೆ ಇನ್ನೂ ಒಂದು ಸಾವಿರ ರೂಪಾಯಿ ಅಷ್ಟು ಹಣವನ್ನು ದೇವಧರ್ ಮಾಸ್ತರ್ ಅವರು ಕೊಡಬೇಕಾಗಿತ್ತು ಅನ್ನುವಂಥ ಒಂದು ಅಸಮಾಧಾನ ಕುಮಾರ್ ಗಂಧರ್ವರ ಮನಸ್ಸಿನೊಳಗೆ ಉಳಿತು. ಮತ್ತು ಈ ಇದು ಗುರು ಶಿಷ್ಯರಿಬ್ಬರು ಕಾ ಬ್ಯಾರೆ ಆಗಲಿಕ್ಕೆ ಕಾರಣ ಆಯಿತು ಅನ್ನುವಂಥ ಮಾತನ್ನು ಕೂಡ ಹಲವಾರು ಜನ ದಾಖಲು ಮಾಡ್ತಾರೆ. ಕುಮಾರ್ ಗಂಧರ್ವರು ಏಪ್ರಿಲ್ ಹತ್ತೊಂಬತ್ತು ನೂರ ನಲವತ್ತೇಳರೊಳಗೆ ಭಾನುಮತಿ ಕಂಸ್ ಅವರನ್ನು ಮದುವೆ ಆದರು. ಇದಾಗಿ ಸರಿಯಾದ ಎಂಟು ತಿಂಗಳ ತರುವಾಯ ಕುಮಾರ್ ಗಂಧರ್ವರು ಯಾರೂ ಅಪೇಕ್ಷೆ ಮಾಡಲಾರ್ದಂಥ ಅನಿರೀಕ್ಷಿತವಾಗಿರ್ತಕ್ಕಂಥ ಒಂದು ಅನಾರೋಗ್ಯಕ್ಕೆ ತುತ್ತಾದರು. ಈ ಅನಾರೋಗ್ಯ ಅವರ ಜೀವನದ ಮೇಲೆ ಎಷ್ಟು ಪರಿಣಾಮವನ್ನು ಉಂಟು ಮಾಡ್ತು ಅಂದರೆ, ಹತ್ತೊಂಬತ್ತು ನೂರ ನಲವತ್ತೇಳು ಡಿಸೆಂಬರ್ನಿಂದ ಹತ್ತೊಂಬತ್ತು ನೂರ ಐವತ್ತೆರಡು ಜನವರಿ ತಿಂಗಳ ತನಕ ಅವರು ಹಾಡೋದನ್ನು ಸಂಪೂರ್ಣವಾಗಿ ನಿಲ್ಲಿಸಿಬಿಟ್ರು. ಈ ಐದು ವರ್ಷಗಳ ಕಾಲ ಅವರು ಅಜ್ಞಾತವಾಸವನ್ನು ಕಳಿಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಬಂತು. ಸಂಗೀತ ಲೋಕದೊಳಗೆ ಹಾಡೋದನ್ನು ಅವರು ನಿಲ್ಲಿಸಿದ ಮೇಲೆ ಇಡೀ ಸಂಗೀತ ಲೋಕ, ಅದರಾಗೂ ಹಿಂದೂಸ್ತಾನಿ ಸಂಗೀತ ಲೋಕ ಕೆಲವರಿಗಂತೂ ಎಲ್ಲೋ ಖಾಲಿ ಖಾಲಿ ಅಂತ ಅನ್ನಿಸ್ಲಿಕ್ಕೆ ಪ್ರಾರಂಭ ಆಯಿತು. ಹಾಗಾದ್ರೆ ಕುಮಾರ್ ಗಂಧರ್ವರನ್ನು ಕಾಡಿದ ಈ ಅನಾರೋಗ್ಯ ಯಾವುದು ಅನ್ನೋದನ್ನು ಮುಂದಿನ ಸಂಚಿಕೆಯೊಳಗೆ ನೋಡೋಣಂತ. ಅಲ್ಲಿವರೆಗೆ ನಮಸ್ಕಾರ.